ಚಾನಲ್. ಇವತ್ತು ನಿಮಗೆ ಈ ಶ್ರಮ ಕಾರ್ಡ್ ಬಗ್ಗೆ ಮಾಹಿತಿಯನ್ನ ಕೊಡ್ತಾ ಇದ್ದೀನಿ. ಈ ಶ್ರಮ ಕಾರ್ಡ್, ಲೇಬರ್ ಕಾರ್ಡ್ ಏನಿದು? ಲೇಬರ್ ಕಾರ್ಡೇ ಬೇರೆ, ಈ ಶ್ರಮ ಕಾರ್ಡೇ ಬೇರೆ. ಲೇಬರ್ ಕಾರ್ಡ್ ಅನ್ನ ಒಂದು ಅನಾರ್ಗನೈಸ್ ಸೆಕ್ಟರ್ ಅಂದ್ರೆ ಅಸಂಘಟಿತ ಕಾರ್ಮಿಕರು, ಕೂಲಿ ಕಾರ್ಮಿಕರು, ಗಾರೆ ಕೆಲಸ ಮಾಡೋರು, ಕಟ್ಟಡ ಕಾರ್ಮಿಕರು ಈ ಕಾರ್ಡ್ ಅನ್ನ ಮಾಡಿಸ್ಕೊಂಡು ಅರವತ್ತು ವರ್ಷ ಆದ್ಮೇಲೆ ಪ್ರತಿ ತಿಂಗಳು ಮೂರ್ ಸಾವಿರ ರೂಪಾಯಿನ ಸರ್ಕಾರದಿಂದ ಪಡಿತಾ ಹೋಗ್ತಾರೆ. ಆಯ್ತಾ? ಈ ಶ್ರಮ ಕಾರ್ಡ್ ಅನ್ನು ಕೂಡ ಅಸಂಘಟಿತ ಕಾರ್ಮಿಕರೇ. ಆದ್ರೆ ಇಲ್ಲಿ ಕೃಷಿ ಕಾರ್ಮಿಕರು ತಮ್ಮ ಹೊಲದಲ್ಲಿ ತಾವೇ ರೈತರಾಗಿ ದುಡಿತಾ ಇದೀವಿ ಅನ್ನುವಂತ ರೈತರಿಗೆ ಸಿಗುತ್ತೆ, ಸಣ್ಣ ಪುಟ್ಟ ವ್ಯಾಪಾರ ಮಾಡೋರಿಗೆ ಸಿಗುತ್ತೆ. ನಾವು ಬಟ್ಟೆ ವ್ಯಾಪಾರ, ಮೀನು ವ್ಯಾಪಾರ, ಹೂವು ವ್ಯಾಪಾರ, ಬೀದಿ ಬದಿಯಲ್ಲಿ ವರ್ಕ್ ಮಾಡ್ತೀವಿ ಅನ್ನುವಂಥವ್ರಿಗೂ ಕೂಡ ಈ ಶ್ರಮ ಕಾರ್ಡ್ ಸಿಗುತ್ತೆ. ಇದು ಕೂಡ ಅರವತ್ತು ವರ್ಷ ಆದ್ಮೇಲೆ ಮೂರ್ ಸಾವಿರ ಹಣವನ್ನ ಸರ್ಕಾರ, ಅದರಲ್ಲೂ ಕೇಂದ್ರ ಸರ್ಕಾರ, ಯಾವುದೇ ಭಯ ಬೇಡ, ಇದು ಯಾವುದೇ ಸ್ಟೇಟ್ ಗವರ್ನಮೆಂಟ್ ನ ಸ್ಕೀಮ್ ಅಲ್ಲ, ಸೆಂಟ್ರಲ್ ಗವರ್ನಮೆಂಟ್ ಆಗಿರುತ್ತೆ. ಆದ್ರೆ ಇಲ್ಲಿ ಒಂದು ಡಿಫ್ರೆನ್ಸ್ ಅಂದ್ರೆ ನೀವು ಇಂತಿಷ್ಟು ಅಂತ ಹಣವನ್ನ ಕಟ್ಟಬೇಕು ಸರ್ಕಾರಕ್ಕೆ, ಅದರ ಜೊತೆಗೆ ಸರ್ಕಾರ ಕೂಡ ನಿಮ್ಮ ಹೆಸರಿಗೆ ಹಣವನ್ನ ಇಡ್ತಾ ಹೋಗುತ್ತೆ. ಓಕೆನಾ? ಸೊ ಈ ಈ ಒಂದು ಲೇಬರ್ ಕಾರ್ಡ್ ಬಂದ್ಬಿಟ್ಟು ಪ್ರತಿ ವರ್ಷ ರಿನ್ಯೂವಲ್ ಮಾಡಿಸ್ಬೇಕು. ಆದ್ರೆ ಈ ಶ್ರಮ ಕಾರ್ಡ್ ಅನ್ನ ರಿನ್ಯೂವಲ್ ಮಾಡಿಸೋದೇ ಬೇಡ, ಒಂದು ಸರಿ ಮಾಡಿಸಿದ್ರೆ ಸಾಕು. ಈ ಶ್ರಮ ಕಾರ್ಡ್ ಅರವತ್ತು ವರ್ಷ ಆದ್ಮೇಲೆ ಮತ್ತೆ ಹೊಸದಾಗಿ ಅರ್ಜಿಯನ್ನ ಸಲ್ಲಿಸಬೇಕು, ನಮ್ಗೆ ಅರವತ್ತು ವರ್ಷ ಆಯ್ತು, ನಮ್ಗೆ ಪಿಂಚಣಿ ಬೇಕು ಅಂತ. ಆದ್ರೆ ಈ ಶ್ರಮ ಕಾರ್ಡ್ ಅಲ್ಲಿ ಆಟೋಮೆಟಿಕಲಿ ಅರವತ್ತು ವರ್ಷ ಆದ್ಮೇಲೆ ನಿಮಗೆ ತುಂಬಿದ್ಮೇಲೆ ಪ್ರತಿ ತಿಂಗಳು ಮೂರ್ ಸಾವಿರ ಸರ್ಕಾರ ಕೊಡ್ತಾ ಹೋಗುತ್ತೆ. ಡೀಟೇಲ್ ಅರ್ಥ ಆಗಿದೆ ಅನ್ಕೊಳ್ತೀನಿ. ಈಗ ಈ ಶ್ರಮ ಕಾರ್ಡ್ ಅನ್ನ ನಾವೆಲ್ಲಿ ಮಾಡಿಸ್ಬೇಕು ಅಂತಂದ್ರೆ ನಿಮ್ಮ ಹತ್ತಿರದ ಸೇವಾ ಕೇಂದ್ರ, ಗ್ರಾಮ ಒನ್, ಕರ್ನಾಟಕ ಒನ್ ಅಥವಾ ಬೆಂಗಳೂರು ಒನ್ಗೆ ಹೋಗ್ಬಿಟ್ಟು ಈ ಕಾರ್ಡ್ ಅನ್ನ ಮಾಡಿಸ್ಕೊಳ್ಳಿ. ಡಾಕ್ಯುಮೆಂಟ್ಸ್ ಏನು ಅಂತಂದ್ರೆ ಕೇವಲವೇ ಕೆಲವು documents, Aadhaar card, bank passbook, ಒಂದು ಪಾಸ್ಪೋರ್ಟ್ ಸೈಜ್ ಅಳತೆಯ ಫೋಟೋ, ಇಷ್ಟನ್ನ ಕೊಟ್ಟು ಈ ಕಾರ್ಡ್ ಅನ್ನ ಮಾಡ್ಕೊಡ್ತಾರೆ. One ten to fifteen minutes ಅಲ್ಲಿ ಈ ಕಾರ್ಡ್ ನಿಮ್ಗೆ ಸಿಗುತ್ತೆ. ಸಿಕ್ಕ ಮೇಲೆ ಹಣ ಬರಲ್ಲ. ನೀವು ಮತ್ತೆ ನೀವು ಇದಕ್ಕೆ ಶ್ರಮಯೋಗಿ ಮಾನ್ಧನ್ ಯೋಜನೆ ಅಂತ ಕೂಡ ಹೇಳ್ತಾರೆ. ಸುಮಾರಷ್ಟು ನೀವು ಈ ಶ್ರಮ ಕಾರ್ಡ್ ಇತ್ತು ಅಂದ್ರೆ ಸುಮಾರಷ್ಟು ಈ ಸ್ಕೀಮ್ ಗಳನ್ನ ನೀವು ಅಪ್ಲೈ ಮಾಡ್ಕೋಬಹುದು. ಸೊ ಈಗ ಈ ಕಾರ್ಡ್ ಅನ್ನ ಅಪ್ಲೈ ಮಾಡ್ಬೇಕಾದ್ರೆ ಬ್ಯಾಂಕ್ ಅಕೌಂಟ್ ಅನ್ನ ಡೀಟೇಲ್ಸ್ ಅನ್ನ ಕೊಟ್ಟಿರ್ತೀರಲ್ಲ, ಸೊ ಏನಾಗುತ್ತೆ ಅಂದ್ರೆ ಈ ಶ್ರಮ ಅಕೌಂಟ್ ಅಂತ ನಿಮಗೊಂದು ಅಕೌಂಟ್ ಓಪನ್ ಆಗುತ್ತೆ. ಅಲ್ಲಿ ನೀವು ಇದಕ್ಕೆ ಅಪ್ಲೈ ಮಾಡ್ಬೇಕು ಅಂದ್ರೆ ಕನಿಷ್ಠ ಹದಿನೆಂಟು ತುಂಬಿರಬೇಕು, ನಲವತ್ತು ವರ್ಷದ ಒಳಗಿರ್ಬೇಕು, ಅಂತವ್ರು ಇದಕ್ಕೆ ಸ್ಕೀಮ್ಗೆ ಎಲಿಜಿಬಲ್ ಆಗಿರ್ತಾರೆ. ಈಗ ಹದಿನೆಂಟು ವರ್ಷ ಇದ್ದಾಗ ನೀವು ಇದಕ್ಕೆ ಅರ್ಜಿಯನ್ನ ಸಲ್ಲಿಸಿ ಆ ಒಂದು ಕಾರ್ಡ್ ತಗೊಂಡ್ರಿ ಅಂದ್ರೆ ಪ್ರತಿ ವರ್ಷನೂ ಐವತ್ತೈದು ರೂಪಾಯಿನ ನೀವು ಕಟ್ಟಬೇಕು. ನಿಮ್ ಬ್ಯಾಂಕ್ ಇಂದ ಕಾರ್ಡ್ಗೆ ಹೋಗುತ್ತೆ, ಅಂದ್ರೆ ಸರ್ಕಾರಕ್ಕೆ ಹೋಗುತ್ತೆ. ಸರ್ಕಾರ ಸೆಂಟ್ರಲ್ ಗವರ್ನಮೆಂಟ್ ಕೂಡ ಐವತ್ತೈದು ರೂಪಾಯಿ ಹಾಕುತ್ತೆ. ಅಂದ್ರೆ ನಿಮ್ಗೆ ಒಂದು ತಿಂಗಳಿಗೆ ನೂರ ಹತ್ತು ರೂಪಾಯಿ ಜಮಾ ಆಗ್ತಾ ಹೋಗುತ್ತೆ. ನೀವು ಅರ್ಜಿ ಸಲ್ಲಿಸಬೇಕಾದ್ರೆ ಇಪ್ಪತ್ತೈದು ವರ್ಷ ಇದ್ದೀರಾ ಸಪೋಸ್ ಅಂದ್ರೆ ಎಂಬತ್ ರೂಪಾಯಿ ನೀವು ಕಟ್ಟಬೇಕು, ಸರ್ಕಾರವು ಕೂಡ ಎಂಬತ್ ರೂಪಾಯಿ ಕಟ್ಟುತ್ತೆ. ನೂರ ಅರವತ್ತು ರೂಪಾಯಿ ಪ್ರತಿ ತಿಂಗಳು ನಿಮ್ಮ ಅಕೌಂಟಿಗೆ ಸೇವ್ ಆಗ್ತಾ ಹೋಗುತ್ತೆ. ಸಪೋಸ್ ಮೂವತ್ತೈದು ವರ್ಷ ಇದ್ದೀರಾ ಅನ್ಕೊಳ್ಳಿ, ನೂರ ಐವತ್ತು ರೂಪಾಯಿನ ನೀವು ಕಟ್ಟಬೇಕು, ಸರ್ಕಾರ ನೂರ ಐವತ್ತು ರೂಪಾಯಿ ಹಾಕುತ್ತೆ, ಮುನ್ನೂರು ರೂಪಾಯಿ ನಿಮ್ಮ ಅಕೌಂಟಿಗೆ ಸೇವ್ ಆಗ್ತಾ ಹೋಗುತ್ತೆ.
ಅರ್ಥ ಆಯ್ತಲ್ಲ? ಇಲ್ಲಿ ಸರ್ಕಾರವೂ ಕೂಡ ಒಂದಿಷ್ಟು ಹಣವನ್ನ ನಿಮಗೆ ಹಾಕುತ್ತೆ, ಅವರು ನೀವು ಕೂಡ ಹಾಕ್ತೀರಾ. ಸೊ ಈ ರೀತಿಯಾಗಿ ಸೇವ್ ಆಗ್ತಾ ಹೋಗುತ್ತೆ, ನಿಮ್ಮ ಪರ್ಸನಲ್ ಬ್ಯಾಂಕ್ ಅಕೌಂಟಿಗೆ ಬರಲ್ಲ. ಸೊ ಈ ಶ್ರಮ ಕಾರ್ಡ್ ಏನಿರುತ್ತಲ್ಲ ಆ ಅಕೌಂಟಿಗೆ ಇದು ಸೇವ್ ಆಗ್ತಾ ಹೋಗುತ್ತೆ. ಇದೇ ತರ ನೀವು ಅರವತ್ತು ವರ್ಷ ಕಟ್ಟಬೇಕು. ನಲವತ್ತು ವಯಸ್ಸಿನ ಒಳಗಿರೋರು ಮಾತ್ರ ಇದಕ್ಕೆ ಎಲಿಜಿಬಲ್ ಆಗಿರ್ತಾರೆ ಈ ಕಾರ್ಡ್ ಮಾಡಿಸಿ ಈ ತರ ಹಣವನ್ನ ಕಟ್ಲಿಕ್ಕೆ. ಸೊ ಯಾವ ಆಫೀಸಿಗೆ ಹೋಗಿ ಕಟ್ಟೋದ್ ಬೇಕಾಗಿಲ್ಲ, ಅದು ಆಟೋಮೆಟಿಕಲಿ ಸೊ ಆಟೋ ಕಟ್ ಆಗ್ತಾ ಹೋಗುತ್ತೆ. ಬ್ಯಾಂಕ್ ಅವ್ರು ನೀವು ಅಷ್ಟು ಹಣವನ್ನ ಬ್ಯಾಲೆನ್ಸ್ ಇಟ್ಟಿರ್ಬೇಕು ನಿಮ್ಮ ಅಕೌಂಟ್ ಅಲ್ಲಿ. ಅಷ್ಟು ಐವತ್ತೈದು ನೀವು ಯಾವಾಗ ಏಜ್ ಅಪ್ಲೈ ಮಾಡಿದ್ರಲ್ಲ ಅಷ್ಟು ಹಣನ ಅವ್ರು ತಗೊಳ್ತಾ ಹೋಗ್ತಾರೆ. ಅರ್ಥ ಆಯ್ತಲ್ಲ? ಸೊ ಈ ರೀತಿಯಾಗಿ ನೀವು ಅರವತ್ತು ವರ್ಷದ ತನಕ, ಅರವತ್ತು ವರ್ಷ ನಿಮಗಾಗೋ ತನಕನೂ ಕೂಡ ಇದನ್ನ ಕಟ್ಟುತ್ತಾ ಹೋಗ್ಬೇಕು. ಅರ್ಥ ಆಯ್ತಲ್ಲ? ಸೊ ಈ ರೀತಿಯಾಗಿ ಅರವತ್ತು ವರ್ಷ ನೀವು ಕಟ್ಟಿದ್ಮೇಲೆ ನಿಮಗೆ ಅರವತ್ತು ವರ್ಷ ಆದ್ಮೇಲೆ ಹಣನ ಸರ್ಕಾರ ಪ್ರತಿ ತಿಂಗಳು ಮೂರ್ ಸಾವಿರ ಕೊಡ್ತಾ ಹೋಗುತ್ತೆ. ಸೊ ಪಿಂಚಣಿ ರೂಪದಲ್ಲಿ ಹಣ ಬರುತ್ತೆ. ಆ ಇವಾಗ ಸೊ ಅರ್ಥ ಆಗಿದೆ ಯಾವ ತರ ಪ್ರೊಸೀಜರ್ ಅಂತ. ಬಟ್ ನಿಮಗೆ ಒಂದಿಷ್ಟು ಡೌಟ್ ಇರುತ್ತೆ, ನಮ್ಮ ಏಜ್ ನೀವ್ ಹೇಳಿಲ್ಲ, ನಮ್ಮ ಏಜ್ ಬೇರೆ ಇದೆ, ಫಾರ್ಟಿ ಇದೆ, ಟ್ವೆಂಟಿ ತ್ರೀ ಇದೆ, ನಾವೆಷ್ಟು ಕಟ್ಬೇಕು ಅಂದ್ರೆ ಸ್ಕ್ರೀನ್ ಮೇಲೆ ಒಂದು ಏಜ್ ಜೊತೆಗೆ ಚಾರ್ಟ್ ಕೂಡ ಹಾಕಿದೀನಿ, ಅದನ್ನ ನೋಡ್ಕೊಳ್ಳಿ. ಇನ್ನೂ ಡೀಟೇಲ್ ಆಗಿ ನಿಮಗೆ ನೀವು ಗ್ರಾಮವನ್ನ ಅಥವಾ ಕರ್ನಾಟಕವನ್ನ ಶ್ರಮಯೋಗಿ ಈ ಒಂದು ಈ ಶ್ರಮ ಕಾರ್ಡ್ ಮಾಡ್ಸಕ್ ಹೋಗ್ತಿರಲ್ಲ, ಅವ್ರು ಇನ್ನೂ ನಿಮ್ಗೆ ಅರ್ಥ ಆಗೋ ತರ ಹೇಳ್ತಾರೆ ಯಾವ ತರ ಅಮೌಂಟ್ ಹೋಗುತ್ತೆ, ಎಷ್ಟೆಷ್ಟು ನೀವು ಬ್ಯಾಲೆನ್ಸ್ ಬಿಡ್ಬೇಕು ಅಂತ. ಅಂಡ್ ಇದನ್ನ ಇನ್ನೂ ಒಂದು ಬೆನಿಫಿಟ್ ಅಂತಂದ್ರೆ, ಸಪೋಸ್ ಆಕ್ಸಿಡೆಂಟಲ್ ಡೆತ್ ಆಯ್ತು ಅಂತಂದ್ರೆ ನಿಮಗೆ ಎರಡು ಲಕ್ಷ ರೂಪಾಯಿ ಹಣ ಸಿಗುತ್ತೆ ಈ ಕಾರ್ಡ್ ಇರೋರಿಗೆ ಸರ್ಕಾರದಿಂದ. ಸಪೋಸ್ ಒಂದು ಆ ಅಂಗವೈಕಲ್ಯ ಆದ್ರೆ, ಅಂದ್ರೆ ಕೈ ಕಾಲು ನ್ಯೂನ ಆಯ್ತು ಸಪೋಸ್ ಅಂದ್ರೆ ಒಂದೂವರೆ ಲಕ್ಷ ರೂಪಾಯಿ ಹಣವನ್ನ ಸರ್ಕಾರ ಕೊಡುತ್ತೆ. ಜೊತೆಗೆ ನಿಮೀಗ ಅರವತ್ತು ವರ್ಷ ತುಂಬ್ತು, ಒಂದ್ ಎರಡು ಮೂರ್ ಪೆನ್ಷನ್ ಕೂಡ ತಗೊಂಡ್ರಿ ಸರ್ಕಾರದ ಮೂರ್ ಮೂರ್ ಸಾವಿರ. ಅವಾಗ ಏನಾದ್ರೂ ಆಕ್ಸಿಡೆಂಟಲ್ ಡೆತ್ ಆಯ್ತು, ಸಪೋಸ್ ಸತ್ತೋದ್ರು ತೀರ್ಕೊಂಡ್ರು ಅಂತಂದ್ರೆ ನೀವು ನಾಮಿನಿ ಅಂತ ಮಾಡಿರ್ತೀರಲ್ಲ, ನೀವು ಒಬ್ರು ನಾಮಿನಿ ಮಾಡ್ಲೇಬೇಕು. ನೀವು ಗಂಡ ಆಗಿದ್ರೆ ಹೆಂಡತಿಗೆ ಮಾಡ್ತೀರಾ, ಹೆಂಡತಿ ಗಂಡ ಮಾಡ್ತೀರಾ, ಅಥವಾ ಮಕ್ಳು ಕೂಡ ಮಾಡ್ಬೋದು. ಸೊ ಯಾರಿಗೆ ನೀವು ನಾಮಿನಿ ಮಾಡಿರ್ತೀರಾ ಅವರಿಗೆ ಒಂದೂವರೆ ಸಾವಿರ ರೂಪಾಯಿ ಪ್ರತಿ ತಿಂಗಳು ಹೋಗ್ತಾ ಹೋಗುತ್ತೆ. ಅವ್ರು ಅದನ್ನ ಅಪ್ಲೈ ಮಾಡಿರ್ಲಿ ಬಿಡ್ಲಿ, ಅವ್ರ ಹತ್ರ ಈ ಶ್ರಮ ಕಾರ್ಡ್ ಇರ್ಲಿ ಇರದೇ ಇರ್ಲಿ, ನಿಮ್ಮ ಹೆಸರಿಂದ ಒಂದೂವರೆ ಸಾವಿರ ರೂಪಾಯಿ ನಾಮಿನಿಗೆ ಒಂದೂವರೆ ಸಾವಿರ ರೂಪಾಯಿ ಹೋಗ್ತಾ ಹೋಗುತ್ತೆ ಪ್ರತಿ ತಿಂಗಳು ಕೂಡ. ಸೊ ಅವ್ರು ಮಾಡಿದ್ರೆ ಅವರಿಗೂ ಸಿಗುತ್ತೆ, ನಿಮ್ದು ಕೂಡ ಅವ್ರಿಗೆ ಸಿಗ್ತಾ ಹೋಗುತ್ತೆ. ಇದು ಒಂದು ಒಳ್ಳೆ ಬೆನಿಫಿಟ್ಸ್ ಅಂತ ಹೇಳ್ಬೋದು ಇದರಿಂದ. ಸೊ ಹಂಗಾಗಿ ಹದಿನೆಂಟು ವರ್ಷ ತುಂಬಿದವ್ರು ನಿಮ್ ಮನೇಲಿ ಯಾರೇ ಒಬ್ಬ ಕಾರ್ಮಿಕರಿದ್ರು ಕೂಡ, ಕೃಷಿ ಮಾಡೋರಿದ್ರು ಕೂಡ, ಒಂದ್ ಸಣ್ಣ ಪುಟ್ಟ ಕೆಲಸ ಮಾಡೋರಿದ್ರು ಕೂಡ, ಗವರ್ನಮೆಂಟ್ ನೌಕರಿಯಲ್ಲಿ ಇರಬಾರ್ದಪ್ಪ, ಸರ್ಕಾರಿ ನೌಕರಿಯನ್ನ ಬಿಟ್ಟು ಇನ್ನೆಲ್ಲರೂ ಕೂಡ ಇದಕ್ಕೆ ಅಪ್ಲೈನ ಮಾಡ್ಬೋದು. ಇ ಪಿ ಏನೋ ಇ ಪಿ ಎಫ್ ಆಗಿರ್ಬೋದು, E C S E S I C ನ ತಗೊಳ್ಳದೆ ಇರುವಂತವ್ರು ಇದಕ್ಕೆ ಅರ್ಹರಾಗಿರ್ತಾರೆ. ಸೊ ಗವರ್ನಮೆಂಟ್ ನೌಕರಿ ಇರಬಾರ್ದು ಅಷ್ಟೇ ಇದಕ್ಕೆ ಮೇನ್ ಎಲಿಜಿಬಿಲಿಟಿ. ಸೊ ಆರಾಮಾಗಿ ಈ ಒಂದು ಕಾರ್ಡ್ ಅನ್ನ ಮಾಡಿಸ್ಕೊಳ್ಳಿ, ನೀವು ಕೂಡ ಪ್ರತಿ ತಿಂಗಳು ಮೂರ್ ಸಾವಿರನ ತಗೊಳ್ಳಿ. ಅರ್ಥ ಆಗಿದೆ ಅಂತ ಅನ್ಕೊಳ್ತೀನಿ. ಆದಷ್ಟು ಟ್ರೈ ಮಾಡಿದೀನಿ ನಿಮ್ಗೆ. ಮೊಬೈಲ್ ಅಲ್ಲಿ ಕೂಡ ಮಾಡ್ಕೋಬಹುದು ಈ ಶ್ರಮ ಕಾರ್ಡ್ ಅನ್ನ, ಅದು ಕೂಡ ನಾನು ಹಾಕ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. ತುಂಬಾ ಲೆಂತ್ ಅಂದ್ರೆ ಏನ್ ಗೊತ್ತಾ, ಕಾನ್ಸಂಟ್ರೇಷನ್ ಅನ್ನ ಮಾಡಿ ಮಾಡಿ ಅಪ್ಲೈ ಮಾಡ್ಬೇಕು. ಹಂಗಾಗಿ ಸೊ ನೀವು ಮೇ ಬೆಸ್ಟ್ ಅಂತಂದ್ರೆ ಸುಮ್ನೆ ಸೇವಾ ಕೇಂದ್ರಕ್ಕೆ ಹೋಗಿ, ನಿಮಗೆ ಗೊತ್ತಾಗಲ್ಲಪ್ಪ ಅವೆಲ್ಲ ಮಾಡಕ್ಕೆ ಅಂದ್ರೆ ಹೋಗ್ಬಿಟ್ಟು ಸೇವಾ ಕೇಂದ್ರಕ್ಕೆ ಅಪ್ಲೈನ ಮಾಡಿಸ್ಕೊಳ್ಳಿ. ಅರ್ಥ ಆಗಿದೆ ಅನ್ಕೊಳ್ತೀನಿ. Thank you.